ಗಾಂಧಿ ಜಯಂತಿ ಅಂಗವಾಗಿ ಕೊಪ್ಪಳ ಜಿಲ್ಲೆಯ ಗಾಂಧಿ ಬಳಗದಿಂದ ಇಂದು ಮದ್ಯಪಾನ ಮುಕ್ತ ಬಿನ್ನಾಳ ಗ್ರಾಮಕ್ಕೆ ಸದ್ಭಾವನಾ ಪಾದಯಾತ್ರೆ ಆಯೋಜಿಸಲಾಗಿತ್ತು ಕೊಪ್ಪಳ ನಗರದ ಅಶೋಕ ವೃತ್ತದಿಂದ ಆರಂಭವಾದ ಪಾದಯಾತ್ರೆಯಲ್ಲಿ ಜಿಲ್ಲಾಧಿಕಾರಿ ಸುರೇಶ್ ಬಿ ಇಟ್ನಾಳ್ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಶರಣಬಸನಗೌಡ ಪಾಟೀಲ್ ಸೇರಿದಂತೆ ಬಳಗದ ಸದಸ್ಯರು ಭಾಗವಹಿಸಿದರು ದೂರದರ್ಶನದೊಂದಿಗೆ ಸುರೇಶ್ ಬಿ ಇಟ್ನಾಳ್ ಗಾಂಧಿ ಬಳಗದ ಕಾರ್ಯ ಶ್ಲಾಘನೀಯ ಎಂದರು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದಕ್ಕೆ ನಾವು ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೇವೆ ಈ ರೀತಿ ಮಾಡೋದ್ರಿಂದ ಯುವ ಜನಾಂಗ ಮದ್ಯಪಾನದಿಂದ ದೂರ ಇರೋದಕ್ಕೆ ಮತ್ತು ಬೇರೆ ಬೇರೆ ವ್ಯಸನಗಳಿಂದ ಮುಕ್ತರಾಗೋದಕ್ಕೆ ಅನುಕೂಲ ಶರಣ ಬಸನಗೌಡ ಪಾಟೀಲ್ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿರುವುದು ಸಂತಸ ತಂದಿದೆ ಎಂದರು ಈ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಅದಂತಂದ್ರೆ ನಮಗೆ ಐವತ್ತೆಂಟು ವರ್ಷ ಆದ್ರೂ ಕೂಡ ಏನಪ್ಪ ಅಂತಂದ್ರೆ ಸುಮಾರು ಎಂಟೂವರೆ ಒಂಬತ್ತು ಕಿಲೋಮೀಟರ್ ಏನಪ್ಪ ಅಂದ್ರೆ ಬಟಪ್ಪಳ್ಳಿಯಿಂದ ಈ ಒಂದು ದಿನವರೆಗೆ ನಾನು ಕೂಡ ಪಾದಯಾತ್ರೆ ಮಾಡಿ ನನಗೂ ಒಂದು ಖುಷಿ ಅನಿಸಿದೆ ಬಳಗದ ಸದಸ್ಯ ಮಂಜುನಾಥ ಡೊಳ್ಳಿನ ಮಾದರಿ ಗ್ರಾಮಗಳಿಗೆ ತೆರಳಿ ಆ ಗ್ರಾಮದ ಜನರ ಉತ್ತಮ ಕಾರ್ಯವನ್ನು ಪ್ರಶಂಸಿಸಿ ಇತರರಿಗೆ ಮಾದರಿಯಾಗುವಂತೆ ಉತ್ತೇಜನ ಇರಬೇಕು ಅಂದ್ರೆ ಕಾಮನೂರು ಗ್ರಾಮ ಇರಬೇಕು ಅಂತ ಬೇರೆಯವರು ಹೇಳಬೇಕು ಆ ರೀತಿಯ ಮಾದರಿಗಳನ್ನ ಕೊಡಬೇಕು ಅಂತ ಮಾದರಿ ಗ್ರಾಮಗಳನ್ನ ಸೃಷ್ಟಿಸುವಲ್ಲಿ ರೂಪಿಸುವಲ್ಲಿ ಗಾಂಧಿ ಬಳಗ ಪ್ರಯತ್ನ ಮಾಡ್ತಾ ಇದೆ ಈ ಗಾಂಧಿ ಬಳಗದ ಕಾರ್ಯ ಯಶಸ್ವಿ ಆಗಲಿ ಬಿನ್ನಾಳ ಗ್ರಾಮದ ಕಳಕಪ್ಪ ಕಾಂಬಳಿ ಹಾಗೂ ವಿಜಯ್ ಕುಮಾರ್ ಗ್ರಾಮದ ಮಹಿಳೆಯರು ಹಾಗೂ ಯುವಕರ ಬೆಂಬಲ ಇದಕ್ಕೆ ಕಾರಣ ಎಂದರು ಮತ್ತು ದುಜಾಟ ಮುಕ್ತ ಗ್ರಾಮ ಮಾಡಿದ್ವಿ ಎಲ್ಲರೂ ಹಿರಿಯ ನಮ್ಮ ಗ್ರಾಮದವರು ಆ ರೀತಿ ನೆಡ್ಕೊಳಕ್ ಹತ್ತರ ಹಂಗಾಗಿ ಇದಾಗಿ ನಿಮ್ಮಲ್ಲಿ ಮದ್ಯ ಮತ್ತು ದುಜಾಟ ಮುಕ್ತ ಗ್ರಾಮವನ್ನು ಮಾಡಿದ ನಮ್ಗೆ ಬಹಳ ಸಂತೋಷ ಆಗಿದೆ ಎಲ್ಲರ ಬೆಂಬಲ ಮತ್ತು ಹಿರಿಯರು ಹೆಣ್ಣು ಮಕ್ಕಳು ಎಲ್ಲರೂ ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿರಿ ಇದಕ್ಕೆ ಸಹಕಾರ ಮಾಡಿ ನಿಮ್ಮ ಗ್ರಾಮ ಮದ್ಯಪಾನ ಹಾಗೂ ಜೂಜಾಟ ಈ ಒಂದು ಚಟದಿಂದ ಮುಕ್ತವಾಗಲಿ ಅಂತ ಹೇಳಿ ಇಲ್ಲಿ ಎಲ್ಲಾ ಹಿರಿಯರು ಯುವ ಮಿತ್ರರು ತಾಯಂದಿರು ಎಲ್ಲರೂ ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ರು ಗ್ರಾಮಸ್ಥ ಸಂತೋಷ ಮೆಣಸಿನಕಾಯಿ ದುಶ್ಚಟ ಮುಕ್ತ ಗ್ರಾಮವಾಗಿರುವುದು ಗ್ರಾಮದ ಪ್ರತಿ ಮನೆಯಲ್ಲೂ ನೆಮ್ಮದಿ ತಂದಿದೆ ಎಂದರು ಗ್ರಾಮದಲ್ಲಿ ಯಾವುದೇ ತರನಾಗಿ ಮದ್ಯಪಾನ ಹಾಗೂ ಜೂಜಾಟ ಮಾಡಿದ್ದಲ್ಲಿ ಅವರಿಗೆ ವಿಧಿಸುವುದಾಗಿ ನಿರ್ಧಾರ ಮಾಡಿದ್ರಿಂದ ನಮ್ಮದ ಗುರು ಹಿರಿಯರು ಯುವಕ ಮಿತ್ರರು ಎಲ್ಲರೂ ಮುಂದುವರ್ಸಂಡು ಹೊಂಟಿದ್ದಾರೆ ಹಿರಿಯ ನಿವಾಸಿ ಬಸವರಾಜು ಮದ್ಯ ಮತ್ತು ಜೂಜು ಮುಕ್ತ ಮಾಡಲು ಪಣ ತೊಟ್ಟ ಕಾರಣ ಈಗ ಗ್ರಾಮದಲ್ಲಿ ಶಾಂತಿ ನೆಲೆಸಿದೆ ಎಂದರು ಮುಖಾಂತರ ಬಂದು ಗಾಂಧಿಯ ಒಂದು ಚಿಂತನೆಗಳನ್ನು ನಿಮ್ಮ ಗ್ರಾಮದವರಿಗೆ ಪ್ರತಿಯೊಬ್ಬರಿಗೂ ಮನಮುಟ್ಟುವಂತೆ ನಾವು ಹೇಳಬೇಕಾಗಿದೆ